ಎಲ್ಲ ಪರಬ್ರಹ್ಮವೆನಬೇಕು, ಬೇರೊಂದಿಲ್ಲವೆಂಬುವ ದೃಢವಿರಬೇಕು. ಎಲ್ಲೆಲ್ಲೂ ತೋರುವುದೆಲ್ಲ ಪರಬ್ರಹ್ಮದುಲ್ಲಾಸವೇ ಎಂದೆನಬೇಕು. ಎಲ್ಲ ಪರಬ್ರಹ್ಮವೆನಬೇಕು. ಪರಮನನೆಂಬುದರಿಯಬೇಕು, ಅದನರಿಯಬೇಕಾದರೆ ಗುರು ಬೇಕು. ಗುರುವು ದೊರೆಯಾಲವನ ಚರಣದೊಳಗೆ ತನ್ನ ಶಿರವ ಮುರಸವಿಟ್ಟಿರಬೇಕು. ಎಲ್ಲ ಪರಬ್ರಹ್ಮವೆನಬೇಕು. ರೂಪುನ ಮಂಗಳ ಬಿಡಬೇಕು, ಅಧ್ಯಾರೋಪದೊಳದನು ಕಟ್ಟಿಡಬೇಕು. ಆ ಪರಂಜ್ಯೋತಿ ಸ್ವರೂಪನೇ ತಾನಾಗಿ ಪಾಪ ಪುಣ್ಯಗಳೆಲ್ಲ ಕೆಡಬೇಕು. ಎಲ್ಲ ಪರಬ್ರಹ್ಮವೆನಬೇಕು. ವಂದಿಸುವರನು ವಂದಿಸಬೇಕು, ತನ್ನ ನಿಂದಿಸುವರನು ವಂದಿಸಬೇಕು. ನಿಂದೆ ವಂದನೆ ಎಂಬ ಬಂಧನವಿಲ್ಲದ ನಂದ ಭವವ ಹೊಂದಿರಬೇಕು. ಎಲ್ಲ ಪರಬ್ರಹ್ಮವೆನಬೇಕು. ಅರುಹು ತನ್ನೊಳು ನೆಲೆಸಿರಬೇಕು, ಕಾಯಕರಣ ಕಾರ್ಯದೊಳೆಚ್ಚರಿರಬೇಕು. ಗುರುಶಂಕರಾರ್ಯನೊಳ್ ಬೆರದೇಕನಾಗಿ ತಾ ಹೊರವಳಗೆಲ್ಲ ತುಂಬಿರಬೇಕು. ಎಲ್ಲ ಪರಬ್ರಹ್ಮವೆನಬೇಕು, ಬೇರೊಂದಿಲ್ಲವೆಂಬುವ ದೃಢವಿರಬೇಕು. ಎಲ್ಲೆಲ್ಲೂ ತೋರುವುದೆಲ್ಲ ಪರಬ್ರಹ್ಮದುಲ್ಲಾಸವೇ ಎಂದೆನಬೇಕು. ಎಲ್ಲ ಪರಬ್ರಹ್ಮವೆನಬೇಕು.
ಶ್ರೀ ಗುರುಭ್ಯೋ ನಮಃ. ತುಂಬ ಸುಂದರವಾದಂತಹ ತತ್ವಪದವಿದು, ಮೈಸೂರು ಶಿವರಾಮ್ ಶಾಸ್ತ್ರಿಗಳು ರಚಿಸಿರುವಂಥದ್ದು. ಎಲ್ಲ ಪರಬ್ರಹ್ಮವೆನಬೇಕು, ಬೇರೊಂದಿಲ್ಲವೆಂಬುವ ದೃಢವಿರಬೇಕು, ಎಲ್ಲೆಲ್ಲೂ ತೋರುವುದೆಲ್ಲ ಪರಬ್ರಹ್ಮದುಲ್ಲಾಸವೇ ಎಂದೆನಬೇಕು. ಅತ್ಯಂತ ಸೊಗಸಾಗಿ ಉಪನಿಷತ್ತುಗಳ ಪ್ರತಿಪಾದ್ಯವಾದ ವಿಷಯವನ್ನು ಇಷ್ಟು ಸಂಗ್ರಹವಾಗಿ ಅವರು ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಉಪನಿಷತ್ತುಗಳನ್ನು ವೇದಾಂತ ಎಂಬುದಾಗಿಯೂ ಕರೆಯಲಾಗುತ್ತೆ. ವೇದಾಂತವೆಂದರೆ ಅದು ವೇದದ ಪರಮ ತಾತ್ಪರ್ಯವೇ ಆಗಿದೆ. ವೇದಾಂತವು ಸಕಲವನ್ನೂ ಪರಬ್ರಹ್ಮಸ್ವರೂಪದಲ್ಲಿಯೇ ಕಾಣಬೇಕು ಎಂಬುದಾಗಿ ನಮಗೆ ಉಪದೇಶಿಸುತ್ತದೆ. ಸರ್ವಂ ಖಲ್ವಿದಂ ಬ್ರಹ್ಮ ತಜ್ಜಲಾನ್ ಆತ್ಮೈವೇದಂ ಸರ್ವಂ ಮುಂತಾದ ಉಪನಿಷದ್ವಾಕ್ಯಗಳ ಮೂಲಕ ಶ್ರುತಿಯು ಸಕಲವನ್ನೂ ಪರಬ್ರಹ್ಮವೆಂಬುದಾಗಿಯೇ ಕರೆಯುತ್ತದೆ. ಚತುರ್ವಿಧ ಪುರುಷಾರ್ಥಗಳಾದಂತಹ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ಈ ಪುರುಷಾರ್ಥಗಳಲ್ಲಿ ಚರಮವೂ ಪರಮವೂ ಆಗಿರುವಂತಹ ಮೋಕ್ಷಕ್ಕೆ ಬ್ರಹ್ಮಸಾಕ್ಷಾತ್ಕಾರವೇ ಸಾಧನ. ಸಂಸಾರವೆಂಬ ಬಂಧನದಲ್ಲಿ ಸಿಲುಕಿ ತೊಳಲಾಡ್ತಾ ಇರುವಂತಹ ಜೀವನಿಗೆ ಮೋಕ್ಷ ಮಾರ್ಗವನ್ನು ಉಪದೇಶಿಸಬೇಕು ಎನ್ನುವ ಕಾರಣಕ್ಕಾಗಿ ಉಪನಿಷತ್ತುಗಳು ಈ ಜಗತ್ತಿನ ಮೂಲ ಕಾರಣವಾದ ಪರಬ್ರಹ್ಮದ ಸ್ವರೂಪವನ್ನು ತಿಳಿಸಿಕೊಡ್ತಾ ಆ ದೃಷ್ಟಿಯಿಂದಲೇ ಈ ಜಗತ್ತನ್ನು ನೋಡಬೇಕು ಎಂಬುದಾಗಿ ಉಪನಿಷತ್ತುಗಳು ಉಪದೇಶಿಸುತ್ತವೆ. ಪರಬ್ರಹ್ಮವೆಂದರೆ ಅದು ಮಹತ್ತು ಅಂತರ್ಥ. ಬೃಹಿವೃದ್ಧವು ಎನ್ನುವಂತಹ ಸಂಸ್ಕೃತದ ಧಾತುವಿನಿಂದ ಬಂದಿರುವಂತಹ ಬ್ರಹ್ಮ ಎನ್ನುವ ಶಬ್ದಕ್ಕೆ ನಿರತಿಶಯ ಮಹತ್ತೆಂಬಂತಹ ಅರ್ಥವಿದೆ. ಯಾವುದು ಸರ್ವವ್ಯಾಪಕವೂ ಯಾವುದು ಎಲ್ಲದರಲ್ಲಿಯೂ ಓತಪ್ರೋತವಾಗಿ ಇದೆಯೋ ಅಂಥ ತತ್ವವೇ ಪರಬ್ರಹ್ಮತತ್ವ. ಇದು ಸಕಲವನ್ನೂ ವ್ಯಾಪಿಸಿರುವುದಷ್ಟೇ ಅಲ್ಲ, ಸಕಲ ಜಗತ್ತಿಗೂ ಆಧಾರಭೂತವಾದಂಥದ್ದು. ಯಾಕೆಂದರೆ ಇದು ಜಗತ್ತಿಗೆ ಕಾರಣವಾದಂಥದ್ದು. ಯಾವುದು ಕಾರಣವೋ ಅದು ಕಾರ್ಯಕ್ಕೆ ಆಶ್ರಯವಾಗಿರುತ್ತೆ. ಅಷ್ಟೇ ಅಲ್ಲ, ಕಾರ್ಯದಲ್ಲಿ ಎಲ್ಲೆಡೆಯೂ ವ್ಯಾಪಿಸಿರುತ್ತೆ. ಹಾಗಾಗಿ ಚರಾಚರಾತ್ಮಕವಾದಂಥ ಈ ಸಕಲ ಜಗತ್ತೂ ಕೂಡ ಆ ಪರಬ್ರಹ್ಮದಿಂದಲೇ ಆವಿರ್ಭವಿಸಿರುವಂಥದ್ದು ಅಂತ ಉಪನಿಷತ್ತುಗಳು ತಿಳಿಸ್ಕೊಡ್ತವೆ. ಜಗತ್ತಿನ ಸೃಷ್ಟಿಯ ವಿಚಾರ ಬಂದಾಗ ಅಲ್ಲಿ ವಿವರ್ತವಾದ ಅನ್ನುವಂತಹ ಪ್ರಕ್ರಿಯೆಯನ್ನು ಉಪನಿಷತ್ತುಗಳು ತಿಳಿಸ್ತವೆ. ಪರಬ್ರಹ್ಮದಲ್ಲಿ ಈ ದೃಶ್ಯವಾದಂತಹ ಜಗತ್ತು ಆರೋಪಿತವಾಗಿದೆ ಅನ್ನೋದು ಉಪನಿಷತ್ತುಗಳ ಸಾರಾಂಶ. ಹಾಗಾಗಿ ಕಾರ್ಯದಲ್ಲಿ ಎಲ್ಲೆಡೆಯೂ ಕೂಡ ಕಾರಣವೇ ವ್ಯಾಪಿಸಿರುತ್ತೆ. ಉದಾಹರಣೆಗೆ ಮಡಕೆ ಎಂಬಂಥ ಒಂದು ಕಾರ್ಯವನ್ನು ತೆಗೆದುಕೊಂಡರೆ ಆ ಕಾರ್ಯದಲ್ಲಿ ಸಮಗ್ರವಾಗಿ ಮಣ್ಣು ವ್ಯಾಪಿಸಿರುತ್ತೆ. ಹೇಗೋ ಹಾಗೆಯೇ ಈ ಜಗತ್ತಿ ಜಗತ್ತಿಗೆ ಕಾರಣವಾದಂತಹ ಪರಬ್ರಹ್ಮತತ್ವವು ಇಡೀ ಜಗತ್ತನ್ನು ವ್ಯಾಪಿಸಿದೆ ಮತ್ತು ಜಗತ್ತಿನ ಪ್ರತಿಯೊಂದರಲ್ಲಿಯೂ ಕೂಡ ವ್ಯಾಪಿಸಿ ನಿಂತಿದೆ. ಹಾಗಾಗಿ ಇಲ್ಲಿ ಪರಬ್ರಹ್ಮತತ್ವಕ್ಕೆ ಹೊರತಾಗಿ ಮತ್ತೆ ಯಾವುದೂ ಇಲ್ಲ. ಹಾಗಾಗಿ ಎಲ್ಲವೂ ಪರಬ್ರಹ್ಮವೆನಬೇಕು, ಇದಕ್ಕೆ ಹೊರತಾದ ಮತ್ತೊಂದಿಲ್ಲ ಅನ್ನೋದನ್ನು ಉಪನಿಷತ್ತು ಹೇಳ್ತಾ ಇದೆ. ಒಂದು ಉದಾಹರಣೆಯನ್ನು ಕೊಟ್ಟು, ಮಣ್ಣು ಮತ್ತು ಮಡಕೆಯ ಉದಾಹರಣೆಯನ್ನು ಕೊಟ್ಟು, ಅದರಲ್ಲಿ ಮಡಕೆಯಲ್ಲಿ ಹೇಗೆ ಮಣ್ಣಿನ ಹೊರತಾಗಿ ಬೇರೆ ಯಾವುದೂ ಇಲ್ಲವೋ ಅದೇ ರೀತಿಯಲ್ಲಿ ಈ ಜಗತ್ತಿಗೆ ಕಾರಣವಾದಂತಹ ಆ ಪರಬ್ರಹ್ಮವೊಂದನ್ನು ಹೊರತುಪಡಿಸಿ ಈ ಜಗತ್ತಿನಲ್ಲಿ ಮತ್ಯಾವುದೂ ಇಲ್ಲ. ಇಲ್ಲಿ ಕಾಣ್ತಾ ಇರುವಂತಹ ನಾಮ ರೂಪಗಳೆಲ್ಲ ಕೂಡ ಮಿಥ್ಯೆಯೇ ಆಗಿದೆ ಅಂತ ಉಪದೇಶ ಮಾಡುವುದರಲ್ಲಿಯೇ ಉಪನಿಷತ್ತಿನ ತಾತ್ಪರ್ಯ ಅಡಗಿದೆ. ಹಾಗಾಗಿ ಬೇರೊಂದಿಲ್ಲವೆಂಬುವ ದೃಢವಿರಬೇಕು. ನಮಗೆ ಇವತ್ತು ಸಂಸಾರದ ಅವಸ್ಥೆಯಲ್ಲಿ ಪರಬ್ರಹ್ಮಕ್ಕೆ ಹೊರತಾಗಿ ಅಚೇತನಾತ್ಮಕವಾದಂತಹ ಈ ಜಗತ್ತು ಕಾಣಿಸ್ತಾ ಇದೆ. ಅಷ್ಟೇ ಅಲ್ಲ, ಈ ಜಗತ್ತಿನಲ್ಲಿ ಆ ಜಗತ್ತು ಸತ್ಯವೆಂಬಂತಹ ಭಾವ ನಮ್ಮಲ್ಲಿದೆ. ಹಾಗಾಗಿ ಜಗತ್ತು ಸತ್ಯ ಅಂತ ಎಲ್ಲಿಯವರೆಗೆ ನಮಗೆ ಈ ಪಾರಮಾರ್ಥಿಕತೆಯ ಜಗತ್ತಿನಲ್ಲಿ ನಮಗೆ ಕಾಣ್ತಾ ಇರುತ್ತೋ ಅಲ್ಲಿಯವರೆಗೆ ಆ ಪರಬ್ರಹ್ಮತತ್ವ, ಆತ್ಮತತ್ವ ಅನ್ನುವಂಥದ್ದರ ಅನುಭವ ನಮಗಾಗೋದಿಲ್ಲ. ಹಾಗಾಗಿ ಪ ಕಾರ್ಯಕ್ಕಿಂತ ಹೊರತಾಗಿ ಕಾರಣ ಇರುತ್ತೆ, ಆದರೆ ಆ ಕಾರ್ಯಕ್ಕೆ ಕಾರ್ಯವು ಕಾರಣಕ್ಕಿಂತ ಹೊರತಾಗಿರೋದಿಲ್ಲ. ಇಲ್ಲಿ ಜಗತ್ತು ಪರಬ್ರಹ್ಮದಿಂದಲೇ ಆವಿರ್ಭವಿಸಿದೆ ಅಂತಾದರೆ ಈ ಜಗತ್ತು ಪರಬ್ರಹ್ಮಕ್ಕಿಂತ ಹೊರತಾಗಿಲ್ಲ, ಅದಕ್ಕೆ ಪ್ರತ್ಯೇಕವಾದಂತಹ ಅಸ್ತಿತ್ವವಿಲ್ಲ. ಹಾಗಾಗಿ ಹೇಗೆ ಮಣ್ಣಿನಿಂದ ಆವಿರ್ಭವಿಸಿದಂತಹ ಮಡಕೆಗೆ ಹೇಗೆ ಪ್ರತ್ಯೇಕವಾದ ಅಸ್ತಿತ್ವವಿಲ್ಲವೋ ಮತ್ತು ಮಡಕೆ ಎಂಬಂತಹ ನಾಮ ಮತ್ತು ಮಡಕೆಯ ಆಕಾರ ಇವೆರಡನ್ನು ಹೊರತುಪಡಿಸಿದರೆ ಅದು ಹೇಗೆ ಮಣ್ಣೇ ಆಗಿದೆಯೋ ಅದೇ ರೀತಿಯಲ್ಲಿ ಪಾರಮಾರ್ಥಿಕವಾಗಿ ಇಲ್ಲಿ ಪರಬ್ರಹ್ಮತತ್ವವೊಂದೇ ಇದೆ. ಈ ರೀತಿಯಲ್ಲಿ ಎಲ್ಲ ಪರಬ್ರಹ್ಮವೆನಬೇಕು, ಬೇರೊಂದಿಲ್ಲವೆಂಬುವ ದೃಢವಿರಬೇಕು, ಎಲ್ಲೆಲ್ಲೂ ತೋರುವುದೆಲ್ಲ ಪರಬ್ರಹ್ಮದುಲ್ಲಾಸವೇ ಎಂದೆನಬೇಕು. ಹಾಗಾಗಿ ಇಲ್ಲಿ ಕಾಣ್ತಾ ಇರುವಂತಹ ಎಲ್ಲ ವೈಚಿತ್ರ್ಯಗಳು ಕೂಡ ಆ ಪರಬ್ರಹ್ಮದ ಉಲ್ಲಾಸವೇ ಆಗಿದೆ, ಆ ಪರಬ್ರಹ್ಮದ ತೋರಿಕೆಯೇ ಆಗಿದೆ. ಹಾಗಾದರೆ ಇಂಥ ಪರಮತತ್ವವನ್ನು, ಪರಬ್ರಹ್ಮ ತತ್ವವನ್ನು ಅರಿತುಕೊಳ್ಳೋದಕ್ಕೆ ಸಾಧನ ಯಾವುದು ಅನ್ನೋ ಪ್ರಶ್ನೆ ಬಂದಾಗ ಪರಮ ನಾನೆಂಬುದರಿಯಬೇಕು, ಅದನರಿಯಬೇಕಾದರೆ ಗುರು ಬೇಕು ಎಂಬುದಾಗಿ ಹೇಳ್ತಾರೆ. ಆ ಪರಬ್ರಹ್ಮತತ್ವ ನನಗಿಂತ ಹೊರತಾದುದಲ್ಲ. ಸಾಂಸಾರಿಕ ಅವಸ್ಥೆಯಲ್ಲಿ ನಮಗೆ ನಾವು ಆ ಪರಮಾತ್ಮನಿಗಿಂತ ಬೇರೆ ಎಂಬಂತಹ ಭಾವ ಇದೆ. ಅದು ದ್ವೈತಾವಸ್ಥೆ, ಅದು ಅಜ್ಞಾನದಿಂದ ಉಂಟಾದಂತಹ ಅವಸ್ಥೆ. ಹಾಗಾಗಿ ಆ ಅವಸ್ಥೆಯಿಂದ ಹೊರಬಂದು ನಾನೇ ಆ ಪರಬ್ರಹ್ಮದ ಅಂಶನಾಗಿದ್ದೇನೆ ಮತ್ತು ಪರಬ್ರಹ್ಮ ತತ್ವಕ್ಕಿಂತ ನಾನು ಹೊರತಲ್ಲ ಎಂಬಂತಹ ಅಭೇದ ಬುದ್ಧಿಯನ್ನು ತಂದ್ಕೊಳ್ಬೇಕು. ಅದನ್ನೇ ಆತ್ಮಸಾಕ್ಷಾತ್ಕಾರ ಅಂತ ಹೇಳಲಾಗತ್ತೆ. ಇಂಥ ಆತ್ಮಸಾಕ್ಷಾತ್ಕಾರಕ್ಕೆ ಸಾಧನ ಯಾವುದು, ಅದನ್ನು ನಾನು ಹೇಗೆ ಆ ಪರಬ್ರಹ್ಮ ತತ್ವವನ್ನು ಅರ್ಥಕೊಳ್ಬೇಕು ಅಂತಂದರೆ ಅದನರಿಯಬೇಕಾದರೆ ಗುರು ಬೇಕು.
ಯಾರು ಈಗಾಗಲೇ ಆ ಪರಬ್ರಹ್ಮ ತತ್ವವನ್ನು ಸಾಕ್ಷಾತ್ಕರಿಸಿಕೊಂಡಿದ್ದಾರೋ, ತಮ್ಮ ಅನುಭವದಲ್ಲಿ ತಂದ್ಕೊಂಡಿದ್ದಾರೋ ಅಂತಹ ಶ್ರೋತ್ರಿಯರಾದಂತಹ ಆ ಅನುಭವಿಗಳಾದ ಗುರುವಿನ ಮಾರ್ಗದರ್ಶನದಿಂದಲೇ ಆ ಪರಬ್ರಹ್ಮ ತತ್ವವನ್ನು ನಾವು ಸಾಕ್ಷಾತ್ಕರಿಸಿಕೊಳ್ಳಲಿಕ್ಕೆ ಸಾಧ್ಯ. ಯಾವಾಗ ಗುರುವಿನ ಪ್ರಾಪ್ತಿಯಾಗುತ್ತೋ ಆಗ ಆತನಲ್ಲಿ ಎಲ್ಲವನ್ನೂ ಸಮರ್ಪಿಸಿ ಶಿಷ್ಯಸ್ತೇಹಂ ಶಾಧಿಮಾಂ ತ್ವಾಂ ಪ್ರಪನ್ನಂ ಎಂಬಂತೆ ಹೇಗೆ ಅರ್ಜುನ ತನ್ನನ್ನು ತಾನು ಶಿಷ್ಯನನ್ನಾಗಿ ಪರಿಗಣಿಸಿ ಕೃಷ್ಣನಲ್ಲಿ ಎಲ್ಲವನ್ನೂ ಸಮರ್ಪಿಸಿಕೊಂಡನೋ, ಆಗ ಆ ಕೃಷ್ಣ ದಿವ್ಯವಾದಂತಹ ಆತ್ಮದ ಉಪದೇಶವನ್ನು ಅರ್ಜುನನಿಗೆ ಮಾಡಿದನೋ, ಅದೇ ರೀತಿಯಲ್ಲಿ ಗುರುವೂ ಕೂಡ ಪರಮ ಕರುಣೆಯಿಂದ ನಮಗೆ ಆತ ಉಪದೇಶವನ್ನು ಮಾಡ್ತಾನೆ. ಅಷ್ಟು ಸಮರ್ಪಣ ಭಾವ ನಮ್ಮಲ್ಲಿರಬೇಕು. ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ ಎಂಬ ಗೀತಾವಾಕ್ಯದ ಒಂದು ಸಾರಾಂಶವೇ ಇದರಲ್ಲಡಗಿದೆ. ಹಾಗಿದ್ದರೆ ಆ ಗುರುವು ಯಾವ ರೀತಿಯಲ್ಲಿ ನಮಗೆ ಉಪದೇಶವನ್ನು ಮಾಡ್ತಾನೆ ಅಂತಂದರೆ, ಅಧ್ಯಾರೋಪ ಅಪವಾದ ನ್ಯಾಯ ಅಂತ ಒಂದಿದೆ. ಪರಬ್ರಹ್ಮ ತತ್ವದಲ್ಲಿ ಗುಣವು, ಕ್ರಿಯೆ ಕ್ರಿಯೆಯು ಅಥವಾ ಯಾವುದೇ ಧರ್ಮವೂ ಕೂಡ ಆ ಪರಬ್ರಹ್ಮದಲ್ಲಿ ಇಲ್ಲ. ಇಂತಹ ಪರಬ್ರಹ್ಮ ತತ್ವವನ್ನು ಆತ ನಮಗೆ ಉಪದೇಶ ಮಾಡುವಾಗ ಅಧ್ಯಾರೋಪ ಅಪವಾದ ನ್ಯಾಯವನ್ನು ಬಳಸಿ ಅದನ್ನು ನಮಗೆ ಉಪದೇಶ ಮಾಡ್ತಾನೆ. ಉಪನಿಷತ್ತು ಕೂಡ ಇದೇ ರೀತಿಯಲ್ಲಿ ನಮಗೆ ಉಪದೇಶವನ್ನು ಮಾಡ್ತಾ ಇದೆ. ರೂಪು ನಾಮಗಳ ಬಿಡಬೇಕು. ಜಗತ್ತು ಅಂತಂದರೆ ಅದು ನಾಮರೂಪಾತ್ಮಕವಾದಂಥದ್ದು. ಅದನ್ನು ಹೊರತುಪಡಿಸಿ ಜಗತ್ತಿಗೆ ಬೇರೆ ಯಾವುದೇ ರೀತಿಯಾದಂತಹ ಅಸ್ತಿತ್ವವೇ ಇಲ್ಲ. ಹಾಗಾಗಿ ಅಂಥ ರೂಪನಾಮಗಳ ಬಿಟ್ಟು ಅಧ್ಯಾರೋಪ ಅಪವಾದ ನ್ಯಾಯದ ಮೂಲಕ ಆ ಪರಂಜ್ಯೋತಿ ಸ್ವಪ್ರಕಾಶ ಸ್ವರೂಪನಾದಂತಹ ಆತ್ಮನೇ ತಾನು ಎಂಬುದಾಗಿ ಪರಿಭಾವಿಸಬೇಕು. ಇವೆಲ್ಲವುಗಳು ಕೂಡ ಆರೋಪಿತವಾದಂಥವು ಮಾತ್ರ. ಹೇಗೆ ಹಗ್ಗದಲ್ಲಿ ಹಾವು ಆರೋಪಿತವಾಗಿದೆಯೋ ಮತ್ತು ಆ ಹಾವಿಗೆ ಆ ಆರೋಪದ ಹೊರತಾಗಿ ಬೇರೆ ಅಸ್ತಿತ್ವವಿಲ್ಲವೋ, ಅದೇ ರೀತಿಯಲ್ಲಿ ಅಧಿಷ್ಠಾನದಲ್ಲಿ, ಬ್ರಹ್ಮವೆಂಬಂಥ ಅಧಿಷ್ಠಾನದಲ್ಲಿ ಈ ನಾಮರೂಪಾತ್ಮಕವಾದಂತಹ ಜಗತ್ತು ಅಧ್ಯಾರೋಪಿತವಾಗಿದೆ ಎಂಬುದಾಗಿ ಪರಿಭಾವಿಸಿ ಅದಕ್ಕೆ ಹೊರತಾದಂತಹ ಚೇತನ ಸ್ವರೂಪನಾದ ನಾನು ಆ ಪರಬ್ರಹ್ಮಕ್ಕೆ ಅಭಿನ್ನನಾಗಿದ್ದೇನೆ, ಆ ಪರಂಜ್ಯೋತಿ ಸ್ವರೂಪವಾದಂತಹ ಯಾವ ಪರಬ್ರಹ್ಮ ತತ್ವವಿದೆಯೋ ಅದಕ್ಕೆ ನಾನು ಹೊರತಲ್ಲ ಎಂಬುದಾಗಿ ನನ್ನನ್ನು ನಾನು ಪರಿಭಾವಿಸಿಕೊಂಡಾಗ ನನ್ನ ಪುಣ್ಯ ಪಾಪಗಳೆಲ್ಲವೂ ಕೂಡ ನಾಶವಾಗತ್ತೆ. ಹಾಗಾಗಿ ಮೋಕ್ಷಕ್ಕೆ ಪುಣ್ಯ ಮತ್ತು ಪಾಪ ಇವೆರಡೂ ಕೂಡ, ಅದನ್ನೆರಡೂ ಕೂಡ ಬಿಡಬೇಕಾಗತ್ತೆ. ತ್ಯಜ ಧರ್ಮ ಮಧರ್ಮಂಚ ಉಭೇ ಸತ್ಯಾನೃತೆ ತ್ಯಜ ಉಭೇ ಸತ್ಯಾನೃತೆ ತ್ಯಕ್ತ್ವ ಏನ ತ್ಯಜಸಿ ತತ್ಯಜ ಎಂಬುದಾಗಿ ಹೇಳುತ್ತೆ ಶಾಸ್ತ್ರ.
ಹೀಗಾದಾಗ ಸರ್ವಾತ್ಮ ಸಾರ್ವಾತ್ಮ್ಯ ಭಾವ ಅನ್ನುವಂಥದ್ದು ನಮ್ಮಲ್ಲಿ ಆವಿರ್ಭವಿಸುತ್ತೆ. ಎಲ್ಲರಲ್ಲಿಯೂ ಇರುವಂತಹ ಆ ಪರಮಾತ್ಮ ತತ್ವ ಒಂದೇ ಎಂದಾದಾಗ ನಮಗೆ ದ್ವೇಷಿ ನಮ್ಮಿಂದ ದ್ವೇಷಿಸಲ್ಪಡುವವರು ಕೂಡ ಯಾರೂ ಇರೋದಿಲ್ಲ. ಅದೇ ಅದೇ ರೀತಿಯಲ್ಲಿ ನಮ್ಮಿಂದ ನಿಂದಿಸಲ್ಪಡುವಂಥವರು ಯಾರೂ ಇರೋದಿಲ್ಲ. ಹಾಗಾಗಿ ಯಸ್ಮಾನ್ನೋ ದ್ವಿಜತೆ ಲೋಕಃ ಲೋಕಾನ್ನೋ ದ್ವಿಜತೆ ಚ ಯಃ ಹರ್ಷಾಮರ್ಷ ಭಯೋದ್ವೇಗೈಃ ಮುಕ್ತೋ ಯಃ ಸ ಚ ಮೇ ಪ್ರಿಯಃ ಎಂಬುದಾಗಿ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದಂತೆ ಇಂಥ ಅನುದ್ವಿಗ್ನ ಪರಿಸ್ಥಿತಿಗೆ ನಾವು ತಲುಪ್ತೇವೆ. ವಂದಿಸುವರನ್ನು ವಂದಿಸಬೇಕು, ತನ್ನ ನಿಂದಿಸುವರನ್ನು ವಂದಿಸಬೇಕು. ಇದೇ ಆ ಆತ್ಮತತ್ವವನ್ನು ಸಾಕ್ಷಾತ್ಕರಿಸಿಕೊಂಡಿರುವಂತಹ ಸ್ಥಿತಪ್ರಜ್ಞರ ಲಕ್ಷಣ. ತನ್ನನ್ನು ಯಾರು ವಂದಿಸ್ತಾರೋ ಅವರಿಗೂ ವಂದಿಸ್ತಾನೆ, ತನ್ನನ್ನು ನಿಂದಿಸುವವರನ್ನೂ ವಂದಿಸ್ತಾನೆ. ಅರ್ಥಾತ್ ಎಲ್ಲರನ್ನೂ ಸಮಚಿತ್ತದಿಂದ ಸಮಭಾವದಿಂದ ಆತ ಪರಬ್ರಹ್ಮತತ್ವ ಎಂಬುದಾಗಿಯೇ ಪರಿಗಣಿಸಿ ಸಮಾನವಾಗಿ ನಡ್ಕೊಳ್ತಾನೆ. ಶುನಿಚೈವ ಶ್ವಪಾಕೇಚ ಪಂಡಿತಾ ಸಮದರ್ಶಿನಃ ಎಂಬುದಾಗಿ ಗೀತೆಯು ಕೂಡ ಹೇಳುತ್ತಲ್ಲ. ನಿಂದೆ ವಂದನೆ ಎಂಬ ಬಂಧನವಿಲ್ಲದ ನಂದಭಾವವ ಹೊಂದಿರಬೇಕು. ನಿಂದೆ, ವಂದನೆ ಇದೆರಡೂ ಕೂಡ ಸ್ತುತಿ ಮತ್ತು ನಿಂದೆಗಳಲ್ಲಿ ಸಮಭಾವವನ್ನು ಹೊಂದೋದು ಯಾವಾಗ ಸಾಧ್ಯ ಅಂತಂದರೆ ಎಲ್ಲದರಲ್ಲಿಯೂ ಆತ್ಮತತ್ವವನ್ನು ಕಾಣುವ ಒಂದು ಜ್ಞ ಒಂದು ಸ್ಥಿತಿಯನ್ನು ತಲುಪಿದಾಗ. ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭೌ ಜಯಾಜಯೌ ಎಂಬ ಗೀತಾವಚನದಂತೆ ಈ ಸ್ತುತಿ ನಿಂದೆಗಳಲ್ಲಿ, ರಾಗದ್ವೇಷಗಳಲ್ಲಿ, ಎಲ್ಲ ದ್ವಂದ್ವಗಳಲ್ಲಿಯೂ ಕೂಡ ಸಮಭಾವವನ್ನು ಇಟ್ಟುಕೊಂಡು ಆನಂದದ ಭಾವದಿಂದ ಕೂಡಿರಬೇಕು. ಆಗ ಮಾತ್ರ ಆನಂದದ ಆವಿರ್ಭಾವ ಆಗಲಿಕ್ಕೆ ಸಾಧ್ಯ. ಎಲ್ಲಿ ದ್ವಂದ್ವವಿದೆಯೋ ಅಲ್ಲಿ ನಮಗೆ ಅಶಾಂತಿಯೇ ಇರುತ್ತೆ. ಇನ್ನು ಮುಂದುವರೆದು ಅರುಹು ತನ್ನೊಳು ನೆಲೆಸಿರಬೇಕು, ಕಾಯಕರಣ ಕಾರ್ಯದೊಳೆಚ್ಚರಿರಬೇಕು ಅಂತ ಹೇಳ್ತಾರೆ. ಯಾವತ್ತೂ ಆ ಪರಬ್ರಹ್ಮತತ್ವವೇ ನಾನೆಂಬಂತಹ ಭಾವ ಜಾಗೃತವಾಗಿರಬೇಕು. ಅಷ್ಟೇ ಅಲ್ಲ, ಕಾಯಕರಣ ಕಾರ್ಯದೊಳು ಎಚ್ಚರಿರಬೇಕು. ಈ ಇಂದ್ರಿಯಾದಿಗಳು ನನ್ನನ್ನು, ನನ್ನ ಪ್ರಕೃತಿ, ನನ್ನ ಅಂತಃಕರಣದಲ್ಲಿರುವ ಸಂಸ್ಕಾರ, ನನ್ನ ಇಂದ್ರಿಯಗಳು ಪ್ರವೃತ್ತವಾಗಿಯೇ ಹೊರತು ನಾನಲ್ಲ, ನಾನು ನಿಷ್ಕ್ರಿಯ. ಮತ್ತು ಈ ಇಂದ್ರಿಯಾದಿಗಳ ವೈಷಮ್ಯವನ್ನು ನನಗೆ ಉಂಟು ಮಾಡ್ತಾ ಇವೆಯೇ ಹೊರತು ಆ ವೈಷಮ್ಯಗಳು ನನ್ನಲ್ಲಿಲ್ಲ, ಅದು ಕಾಯಕರಣಗಳಲ್ಲಿದೆ, ದೇಹ ಮತ್ತು ಇಂದ್ರಿಯಾದಿಗಳಲ್ಲಿವೆ ಎಂಬಂತಹ ಎಚ್ಚರ. ಮೂರನೆಯವನಾಗಿ ಸಾಕ್ಷೀಭಾವದಿಂದ ಅವನ್ನೆಲ್ಲ ನೋಡುವಂತಹ ಸ್ವಭಾವವನ್ನು ಗಳಿಸ್ಕೊಳ್ಬೇಕು. ಆಮೇಲೆ ಗುರುಶಂಕರಾರ್ಯನೊಳ್ ಬೆರದೇಕನಾಗಿ ತಾ ಹೊರ ಒಳಗೆಲ್ಲೂ ತುಂಬಿರಬೇಕು. ಆ ಶಂಕರರ ಅಪರಾವತಾರವೇ ಆಗಿರುವಂತಹ, ಈಶ್ವರನ ಅವತಾರವೇ ಆಗಿರುವಂತಹ ಶಂಕರಾಚಾರ್ಯರ ಒಂದು ತತ್ವವನ್ನು ಪರಿಭಾವಿಸ್ತಾ ನನ್ನೊಳಗೆ ಇಳಿಸ್ಕೊಳ್ತಾ, ಆ ಶಂಕರರನ್ನು ನನ್ನೊಳಗೆ ಆವಿರ್ಭವಿಸ್ಕೊಳ್ತಾ ಏಕತತ್ವದಿಂದ ಹೊರಗೂ ಒಳಗೂ ಎಲ್ಲೆಡೆಯೂ ಆ ಸರ್ವಾತ್ಮಭಾವವನ್ನು ತುಂಬಿಕೊಂಡು ಆನಂದದಿಂದ ನಾನು ನೆಲೆಸಿ ನೆಲೆಸಲಿಕ್ಕೆ ಪ್ರಯತ್ನಿಸಬೇಕು. ಅದೇ ಮೋಕ್ಷಕ್ಕೆ ಸಾಧನ. ಈ ರೀತಿಯಲ್ಲಿ ಎಲ್ಲ ಪರಬ್ರಹ್ಮವೆನಬೇಕು. ಇಲ್ಲಿ ಪರಬ್ರಹ್ಮದ ಹೊರತಾಗಿ ಮತ್ತೇನೂ ಇಲ್ಲ ಎಂಬಂತಹ ತತ್ವದ ಸಾಕ್ಷಾತ್ಕಾರವಾದಾಗ ಬ್ರಹ್ಮವಿದ್ ಆಪ್ನೋತಿ ಪರಂ ಬ್ರಹ್ಮವಿದ್ ಬ್ರಹ್ಮೈವ ಭವತಿ ಇತ್ಯಾದಿ ಉಪನಿಷತ್ತಿನ ವಾಕ್ಯಗಳಂತೆ ಆತ ಮೋಕ್ಷವನ್ನು ಹೊಂದ್ತಾನೆ ಎನ್ನುವಂಥದ್ದು ಈ ತತ್ವಪದದ ಒಂದು ಉಪದೇಶವಾಗಿದೆ, ತಾತ್ಪರ್ಯವಾಗಿದೆ. ಧನ್ಯವಾದ.